ಹಾಯ್ ಎಲ್ರಿಗೂ ನಮಸ್ಕಾರಗಳು. Welcome back to Cricket Talk Show. So Maharaja ಟ್ರೋಫಿಯ Gulbarga mistake ಮತ್ತು ಮಂಗಳೂರು ಡ್ರ್ಯಾಗನ್ಸ್, ಹಂಗೆ ಬೆಂಗಳೂರು ಕಲ್ಯಾಣಿ ಬೆಂಗಳೂರು ಬ್ಲಾಸ್ಟರ್ಸ್, ಹಂಗೆ ಮೈಸೂರು ವಾರಿಯರ್ಸ್ ಎರಡು ಮ್ಯಾಚಿನ ರಿವ್ಯೂ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈನ ಮ್ಯಾಚ್ ನಡೆದ ಕರೆ, ಮೈಸೂರು ಬೆಂಗಳೂರಿನ ಮ್ಯಾಚ್ ನಡೆದ ಕರೆ, ಆ ರಿಸಲ್ಟ್ ಮೊದ್ಲ ಗೊತ್ತಾಗೈತೆ ನಮ್ಗೆ, ಯಾರು ಸೋಲ್ತಾರ ಯಾರು ಗೆಲ್ತಾರ್ತೆ. ಹಾಂ, ಅದಾಗೋಕ್ಕಿಂತ ಮುಂಚೆ ನಾವು ಫಸ್ಟ್ನೇ ಮ್ಯಾಚ್ ಕಡೆ ಬಂದ್ಬಿಡ್ನು. ಇವತ್ತ ಫಸ್ಟ್ನೇ ಮ್ಯಾಚು ಇದ್ದಿದ್ದು Gulbarga Mystics versus Mangaluru Dragons. ಯಪ್ಪೋ, ನಾ ಏನೇನು ಏನೇನು ಎಕ್ಸ್ಪೆಕ್ಟೇಷನ್ ಎಲ್ಲ ಮಂಗ್ ಮಾಯ ಅಂತ ಹೇಳ್ಬೇಕು. ಈ ಮ್ಯಾಚ್ ಅಂತೂ ಏನು ಅನ್ಕೊಂತಿದ್ರು ಅನ್ಕೊಂತಿದ್ರು ಉಲ್ಟಾ ಆಯ್ತು. ನಾ ಯಾರ ಹೆಸರು ಏನು ಹೆಸರೇನು ಗೊತ್ತಿರ್ಲಿಲ್ಲ, ಅವರೆಲ್ಲ ತಿರ್ತಿರೋ ಭಾರಿ ಆಡಿದ್ರು. ಇನ್ನ ಇವ್ರು ಹಿಂಗೆ ಆಡ್ತಾರೆ, ಇವ್ರು ಹಿಂಗೆ ಆಡ್ತಾರೆ, ನಾ ಏನು ಏನು ಬಿಂದಾಸ ಮಸ್ತಾಗಿ ಆಡ್ತಾರೆ, ಏನು ಎಲ್ಲ ಕೈ ಕೊಡ್ತ ಹೇಳ್ಬೇಕು. ಅದ್ರೊಳಗೆ ನಾ ಹೇಳಿದ್ ನಿನ್ನೆ ಪ್ರಿಡಿಕ್ಷನ್ ಹೇಳಿನ, ಒಂದನೇ ಮ್ಯಾಚು ಗುಲ್ಬರ್ಗದವ್ರು ಗೆಲ್ತಾರೋ, ಎರಡನೇ ಮ್ಯಾಚ ಮತ್ತು ಎರಡನೇ ಮ್ಯಾಚ್ ಏನೈತಿ ಮೈಸೂರದವ್ರು ಗೆಲ್ತಾರ ಇದ್ದೆ. ಒಂದನೇ ಮ್ಯಾಚ್ ಪ್ರಿಡಿಕ್ಷನ್ ಡಬ್ ಆದರೂ ಎರಡನೇ ಮ್ಯಾಚಿನ ಸಕ್ಸಸ್ ಆಯ್ತು, ಅದೊಂಥರ ಖುಷಿ. ಎರಡದ್ರ ಒಂದರ ಸಕ್ಸಸ್ಫುಲ್ ಆತ್ಲ ನಮ್ಮ ಪ್ರಿಡಿಕ್ಷನ್, ಅದೊಂಥರ ಖುಷಿ. ಇವತ್ತು Gulbarga versus Mysuru warriors, Mysuru Mysuru Gulbarga versus Mangaluru Dragons ಈ ಮ್ಯಾಚ್ ಒಳಗೆ ಟಾಸ್ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಅವರು ಟಾಸ್ ಗೆದ್ದರೆ ನಾವು ಫಸ್ಟ್ ಬಾಲಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ ಗುಲ್ಬರ್ಗ ಮಿಸ್ಟಿಕ್ಸ್ದವರು. ನೆಕ್ಸ್ಟ್ ಫಸ್ಟ್ ಫಸ್ಟಿಗೆ ಮಂಗಳೂರು ಡ್ರ್ಯಾಗನ್ಸ್ ಅವ್ರು ಬ್ಯಾಟಿಂಗ್ ಬರ್ತಾರೆ. ಅಲ್ಲಿ ಬಂದ ಕೂಡಲೇ ಅಟ್ಯಾಕಿಂಗ್ ಕ್ರಿಕೆಟ್ ಲೋಚನ್ ಲೋಚನ್ ಅವ್ರಾತು ಮತ್ತು ಹಂಗೆ ಶರದ್ ಬಿಹಾರ್ ಅವ್ರಾತು, ಬಂದ ಕೂಡಲೇ ಬರೀ ಹೊಡಿ ಬಡಿ ಇಂಟೆಂಟ್ಲೇ ಬರ್ತಾರೋ. ಆದ್ರೆ ಹೊಡಿ ಬಡಿ ಇಂಟೆಂಟ್ಲೇ ಇವರೆಲ್ಲ ವರ್ಕೌಟ್ ಆಗಲ್ಲ. ಇವ್ರು ಇಪ್ಪತ್ತು ರನ್ ತೆಗೆದು ಇಪ್ಪತ್ತೇಳು ರನ್ ಹೊಡಿತಾರೆ, ಇಪ್ಪತ್ತು ಇಪ್ಪತ್ತು ಬಾಲಿಗೆ ಇಪ್ಪತ್ತೇಳು ರನ್ ಹೊಡಿತಾರೋ. ಹಂಗೆ ಲೋಚ ಶರದ್ ಬಿಹಾರ್ ಅವ್ರ ಐತಿ ಹದಿನಾಲ್ಕು ಬಾಲ್ ಹದಿನಾರು ರನ್ ಹೊಡಿತಾರೋ. ಉಳ್ಕಿದ್ರು ಐತಿ ಅಟ್ಟ ಇಟ್ಟ ಆಡ್ಯಾರು. ಮೇನ್ ಎಲ್ಲರಿಗಿಂತ ಆಡಿದಾನೆ ಎಮ್ ಎಚ್ ನೂರಣ್ಣ, ಅಂದ್ರೆ ಮೈಕೆಲ್ ನೂರಣ್ಣ ಅಂತ ಏನಿಲ್ಲ, ಅವ್ರು ಏನೈತಿ ಸಖತ್ತಾಗಿ ಆಡಿದ್ರೆ ಅಂತ ಹೇಳ್ಬೇಕು. ಐವತ್ಮೂರು ರನ್ ಟಾಪ್ ಪರ್ಫಾರ್ಮರ್ ಅಂತ ಹೇಳ್ಬೇಕು ಇವರು ಇವತ್ತ. ಮತ್ತು ಅವ್ರ ಏನು ಲೋಚನ್ ಎಸ್ ಗೌಡ ಸೆಕೆಂಡ್ ಪರ್ಫಾರ್ಮರು, ಇಪ್ಪತ್ತು ರನ್ ಹೊಡೆದ ಇಪ್ಪತ್ತೇಳು ರನ್ ಹೊಡೆದವರು. ಮತ್ತೇನೈತಿ ಬಾಲಿಂಗ್ ಒಳಗೆ ಗುಲ್ಬರ್ಗ ಮಿಸ್ಟಿಕ್ ಕಡೆ ಬಾಲಿಂಗ್ ಬಾಲಿಂಗ್ ಮಾಡಿದ್ರು ಯಾರು ಅಂದ್ರೆ ಪೃಥ್ವಿರಾಜ್ ಶೇಖಾವತ್ ಅವರು. ನಾನು ನೋಡ್ಲಿ ಅವ್ರು ಬಾಲಿಂಗ್ ಎತ್ತ ಬಾರಿ ಹಾಕ್ಲತ್ತೀರ ಅಂದ್ರೆ ಮೇನ್ ವಿಕೆಟ್ ಒಂದ್ ಓವರ್ನ ಎರಡು ವಿಕೆಟ್ ತಗೊಂಡ್ರೆ ಕಾಣಿಸ್ತ ನನ್ನ ಪ್ರಕಾರ ಇವರು ಭಾರಿ ಬಾಲಿಂಗ್ ಮಾಡಿದ್ರು ಪೃಥ್ವಿರಾಜ್ ಶೇಖಾವತ್ ಅವರು ಅಂತರು. ಆದ್ರೂ ಇವ್ರು ಹೊಡೆದಿದ್ದಾರು ಮಂಗಳೂರವ್ರು ಹೊಡೆದಿದ್ದು ನೂರ ಎಂಬತ್ತೊಂದು. ಆತ್ರ ಹೇಳ್ಬೇಕ್ರಿ ನಾವು ಯಾರ ಬಗ್ಗೆ ಹೇಳ್ಬೇಕಂದ್ರೆ ಮೇನ್ ಅಂದ್ರೆ ಶ್ರೇಯಸ್ ಗೋಪಾಲ್ ಅವ್ರ ಬಗ್ಗೆ ಹೇಳ್ಬೇಕು. ಏನು ವಿಕೆಟ್ ತೆಗಿ ಸುದ್ದಿ ಯಪ್ಪ ಅಪ್ಪ, ಒಂದಲ್ಲ ಎರಡಲ್ಲ ಮೂರು ವಿಕೆಟ್ ತಗೋದಾರ. ಒಟ್ಟ ನಾಲ್ಕು ಓವರಿಗೆ ಮೂವತ್ತು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡಾರ. ಮೂರು ಎಂತ ಎಂತ ವಿಕೆಟ್ ಅಗದಿ ಎಲ್ಲ ಯಾರೋ ಲೂನಿ ಸಿಸೋಡೆ ಸಿಕ್ ಸಿಕ್ಕಂಗ ಬಿಡ್ಲತ್ರಿ ಎಲ್ಲರಿಗೆ. ಅಂತ ಟೈಮ್ದಾಗ ಧೈರ್ಯ ಕೊಟ್ಟು ನಾ ಬರ್ತೇನೆ ಬೌಲಿಂಗ್ ಇಲ್ಲಕ ಅಂತ ಹೇಳಿ ಒಟ್ಟ ಧೈರ್ಯದಿಂದ ನುಗ್ಗಿ ಅವ್ರನ್ನೂ ವಿಕೆಟ್ ತೆಗದ, ಟೋಟಲ್ ಮೂರು ವಿಕೆಟ್ ತೆಗದ, ಇಡೀ ಮ್ಯಾಚ್ನ ಬದಲಾಯಿಸ್ಬಿಟ್ರ ಅಂತ ಹೇಳ್ಬೇಕು. ನಮ್ಮ ಶ್ರೇಯಸ್ ಗೋಪಾಲ್ ಅವರು what a spell.
ಸೆಲ್ಯೂಟ್ ಹೇಳ್ಬೇಕು, ಹ್ಯಾಟ್ಸ್ ಆಫ್ ಹೇಳ್ಬೇಕು ಅಂತ ಬಾಲಿಂಗು ಶ್ರೇಯಸ್ ಗೋಪಾಲ್ ಅವ್ರಿಂತ್ರ ಒಂಥರ ಆಟ ಚೇಂಜ್ ಮಾಡಿದ್ರು. ಇಲ್ಲಿಂತ್ರ ಆಟ ಚೇಂಜ್ ಆಯ್ತು. ಇವ್ರ ಕಡೆ ಗುಲ್ಬರ್ಗ ಕಡೆ ಯಾರ ಪಕ್ಕ ಸುದ್ದ ಆಡೇ ಇಲ್ಲ. ಎಲ್ಲಕರ ಲಾಸ್ಟ್ ಹೈಯೆಸ್ಟ್ ಇಪ್ಪತ್ತಾರು ರನ್ ಅದು ಲೂನಿ ಸಿಸೋಡಿ ಅವರು ಪಾಸ್ಟ್ ಹೊಡೆದಿದ್ದು. ನೆಕ್ಸ್ಟ್ ಆಗಿ ಪ್ರಜ್ವಲ್ ಪವನ್ ಪವನ್ ಅವ್ರ ರೀತಿ ಇಪ್ಪತ್ತೈದು ಬಾಲ್ ಇಪ್ಪತ್ತೈದು ರನ್ ಹೊಡಿತಾರೋ. ನಮ್ಮ ಕಡೆ ಸ್ಟ್ರೈಕ್ ರೇಟ್ ಅಲ್ಲಿದು ನೂರು ಸ್ಟ್ರೈಕ್ ರೇಟ್. ಅಟ್ ಗುಲ್ಬರ್ಗದವ್ರ ಕಡೆ ಯಾರು ಪಕ್ಕ ಆಡಿಲ್ಲ. ಸೊ ಟೋಟಲ್ ಮೂವತ್ಮೂರಲ್ಲೇ ಗುಲ್ಬರ್ಗದವ್ರು ಸೋಲ್ತಾರ. ಅದು ಗುಲ್ಬರ್ಗ ಮಿಸ್ಟಿಕ್ಸ್ದವರು ಮೂವತ್ಮೂರಲ್ಲೇ ಸೋಲ್ತಾರೋ. ಇನ್ನ ಎರಡನೇ match Mysuru Warriors versus Kalyani Bengaluru Blasters. ಒಂದ್ ಕಡೆ ಮಯಾಂಕ್ ಅಗರ್ವಾಲ್, ಇನ್ನೊಂದ್ ಕಡೆ ಮನೀಶ್ ಪಾಂಡೆ. ಮನೀಶ್ ಪಾಂಡೆ ಅವ್ರು ಏನ್ರಿ ಅದು I P L chance ಸಿಕ್ಕಿಲ್ಲ ಚಾನ್ಸ್ ಸಿಕ್ಕಿಲ್ಲ ಅಂದ್ರೆ ಕರ್ನಾಟಕ ಪ್ರೀಮಿಯರ್ ಅಂದ್ರ ಮಹಾರಾಜ ಟಿ ಟ್ವೆಂಟಿಗೆ ಏನ್ ಚಾನ್ಸ್ ಸಿಕ್ಕಿದ್ ಕೂಡಲೇ ಒಟ್ಟ ಎರಡು ಕೈಲೇ ಬಾಚ್ಕೊಂಡ್ ಬಾಚ್ಕೊಂಡ್ ಈ ಚಾನ್ಸ್ ಎಲ್ಲ ನಂದೇ ಅನ್ನೋರ್ತೆ. ಈಗ ಹೆಂಗ್ ಮುರಳಿ ಅವ್ರು ಹೇಳ್ಯಾರ ಉಗ್ರಂ ಪಿಕ್ಚರ್ನಾಗ ಒಂದ್ ವೃತ್ತ ಕೊರ್ದಾಗಿದೆ, ವೃತ್ತದಲ್ಲಿ ಇರೋದು ಅಲ್ಲಿ ನಂದೇ ಅನ್ನೋರ್ತೆ, ನೀವು ಚಾನ್ಸ್ ಕೊಟ್ರೆ ಆ ಚಾನ್ಸ್ ನಂದೇ ಅನ್ನೋರ್ತೆ. ಮೈಸೂರು ವಾರಿಯರ್ಸ್ಗ as a first ಕ್ಯಾ ಆಸ್ ಅ ಕ್ಯಾಪ್ಟನ್ ಆಗಿ ಫಸ್ಟ್ನೇ ಮ್ಯಾಚಿಗೆ ಐವತ್ತು ರನ್ ಹೊಡೆದ್ರು ನಮ್ಮ ಮನೀಶ್ ಪಾಂಡೆ ಅವ್ರಿಗೆ. ಟೇಕ್ ಅಪ್ ಅಂತ ಹೇಳ್ಬೇಕು. ಅವ್ರ ಬ್ಯಾಟಿಂಗ್ ಅಂತೂ ಅಪ್ಪ ಒಂದೊಂದು ಸಿಕ್ಸ್ ಒಂದೊಂದು ಫೋರ್ ನೋಡ್ಲಕ್ಕೆ ಎರಡು ಕಣ್ ಸಾಲದು ಅಂತ ಕ್ಲೀನ್ ಅಂದ್ರೆ ಕ್ಲೀನ್ ಹಿಟ್ಟಿಂಗ್ ಯಾರೋ ನಮ್ಮ ಮನೀಶ್ ಪಾಂಡೆ ಅವ್ರಂತ. ಇನ್ನು ಅವ್ರ ಬಗ್ಗೆ ಕೇಳ್ಬೇಕ ಯಾರು ಮೈಸೂರದವ್ರ ಬಗ್ಗೆ. ಇಟ್ಟು ಭಾರಿ ಅಂದ್ರೆ ಇಟ್ಟು ಭಾರಿ ಬ್ಯಾಟಿಂಗ್ ಅಂದ್ರೆ ಅವರು ನೂರ ಎಂಬತ್ತೊಂದ. ಇವತ್ತಿನ ಮ್ಯಾಚ್ ಯಾಕೋ ಎಲ್ಲ ಬರೀ ಒನ್ ಸೈಡೆಡ್ ಆಗ್ಲತ್ತಾವ ನೋಡ್ರ, ಒಂಥರ ಚೀಸ್ ಆಗ್ಬೇಕಾರೆ ಎಲ್ಲ ಒನ್ ಸೈಡೆಡ್ ಆಗ್ಲತ್ತಾವ.
Single आया सिंगल। बारह के ओवर की चौथी बॉल।
ಈ ಕಡೆ ಕಾರ್ತಿಕ್ ಎಸ್ದವ್ರ ಪಕ್ಕ ಆಡ್ಲಿಲ್ಲ. ಹಾಗ ನೋಡಿ ಮನೀಶ್ ಪಾಂಡೆ ಅವರ ಸೂಪರ್ ಆಗಿ ಆಡಿದ್ರು ಮೈಸೂರದಾಗ.
खाली खाली खाली।
ಅದು ಬಿಟ್ರೆ ಎಸ್ ಕುಮಾರ್ ಅವರು ಇವ್ರು ಸಖತ್ ಆಡಿದ್ರು. ಆರ ನೀವು ನೋಡ್ಕೋತ ಬಂದ್ರೆ ಬೆಂಗಳೂರು ಕಡೆ ಯಾರು ಪಕ್ಕ ಆಡಿಲ್ಲ. ಆಡಿದ ಇದ ಮಯಾಂಕ್ ಅಗರ್ವಾಲ್ ಅವ್ರ ಸಖತ್ತಾಗಿ ಇಪ್ಪತ್ತಾರು ರನ್ ಹೊಡೆದ ಸದ್ಯಕ್ಕೀಗ. ಅದಕ್ಕೆ ರಿಸಲ್ಟ್ ಗೊತ್ತಾಯ್ತತ್ ಹೇಳಿಲ್ಲ. ಎಲ್ಲಾ ಚೇತನ್ ಅವ್ರ ಮೇಲೆ ಭಾಳ ಭರವಸೆ ಇಟ್ಕೊಂಡು ನಿನ್ನೆ ಹಂಗ್ ಹೊಡಿತಾರೆ ಹಿಂಗ್ ಹೊಡಿತಾರ್ತೆ.
बारहवें ओवर की पांचवी बॉल।
ಹಾ ಹಾ ಈ ಅನ್ಕೊಂಡಿದ್ದಂಗೆ ಏನೋ ಆಗ್ಲತ್ತಿಲ್ಲ, ಎಲ್ಲ ಇದ್ರ ಉಲ್ಟಾನ ಆಗ್ಲತ್ತೆ.
सिंगल आया सिंगल।
ಶುಭಾಂಗ್ ಹೆಗಡೆ ಬಾಲಿಂಗ್ ಒಳಗೆ ಮೂರು ವಿಕೆಟು ಆದ್ರೂ ಆ ಗೆಲ್ಲುದ್ರೊಳಗೆ ಇಲ್ಲ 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 ಏನು ಮಾಡಕ್ ಬರಲ್ಲ. ಅವರೆಲ್ಲ ಬಾಲಿಂಗ್ ಮಾಡ್ರ ಕರೆ ಎಲ್ಲ ಗೆಲ್ಲು ಗೆಲ್ಲಿ ಗೆಲ್ಲು ಕಾಸ್ ಒಳಗಿಲ್ಲಲ್ಲ. ಸೊ ಬ ಒಂಥರ ಫೀಲ್ ಬ್ಯಾಡ್ ಅಂತ ಹೇಳ್ಬೇಕು ನಾ ಇವರ ನಮ್ಮ ಇವ್ರ ಬಗ್ಗೆ ಶುಭಾಂಗ್ ಹೆಗಡೆ ಅವ್ರ ಬಗ್ಗೆ. ಆದ್ರೆ ಏನು ಮಾಡ, it is a match, ಏನು ಮಾಡೋದು, ಸೋಲುದು ಗೆಲ್ಲುದು ಇರೋದ. ಬೌನ್ಸ್ ಬ್ಯಾಕ್ ಮಾಡಲಿ ಬೆಂಗಳೂರು ಇದು ಬೆಂಗಳೂರು ಬ್ಲಾಸ್ಟರ್ಸ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.